ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ದೇವರ ಪಾತ್ರೆಗಳನ್ನು ಸುಲಭವಾಗಿ ಕ್ಲೀನ್ ಮಾಡ್ಕೊಳ್ಳೋಂಥ ಮೆಥಡನ್ನು ತೋರಿಸ್ತಾ ಇದ್ದೀನಿ. ಈ ರೀತಿ ತುಂಬ ಕಪ್ಪಗಾಗಿರುವಂಥ ದೇವರ ಪಾತ್ರೆಗಳನ್ನು ಸುಲಭವಾಗಿ ಈ ರೀತಿ ನೀವು ಕ್ಲೀನ್ ಮಾಡ್ಕೋಬೋದು. ಎಲ್ಲರಿಗೂ ಈಸಿಯಾಗಿ ಸಿಗುವಂಥ ವಸ್ತುಗಳನ್ನು ಬಳಸ್ಕೊಂಡು. ಮೊದಲನೇದಾಗಿ ನಾನಿಲ್ಲಿ ದೇವ್ರ ಪಾತ್ರೆ ಕ್ಲೀನ್ ಮಾಡೋದಕ್ಕೆ ಒಂದು ಪ್ಲೇಟಲ್ಲಿ ನೋಡಿ ಒಂದೆರಡು ಸ್ಪೂನಷ್ಟು ರಂಗೋಲಿ ಪೌಡರು, ಹಾಗೆ ಒಂದೆರಡು ಸ್ಪೂನಷ್ಟು ಸಬೀನ, ಒಂದು ನಿಂಬೆಹಣ್ಣನ್ನು ಈ ರೀತಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಈಗ ನಿಂಬೆಹಣ್ಣನ್ನು ನೋಡಿ ಈ ರೀತಿ ಎರಡೂ ಪೌಡರ್ನ ಈ ರೀತಿ ಅದ್ಕೊಂಡು ದೇವ್ರ ಪಾತ್ರೆಗಳಿಗೆ ಹಚ್ಚಬೇಕು. ನಿಂಬೆಹಣ್ಣಿನ ರಸನ ಸ್ವಲ್ಪ ಆ ಪೌಡರ್ಗೆ ಹಿಂಡ್ಕೊಂಡು ಈ ರೀತಿ ಹಚ್ಚೋದ್ರಿಂದ ಆ ಕರೆ ಕಟ್ಟಿರೋದೆಲ್ಲ ಬೇಗ ಬಿಟ್ಕೊಳ್ಳುತ್ತೆ. ಹಾಗಾಗಿ ನೀಟಾಗಿ ಈ ರೀತಿ ಎಲ್ಲ ಪಾತ್ರೆಗಳಿಗೂ ಇದೇ ಒಂದು ಮೆಥಡೇನೆ ಎರಡೂ ಪೌಡರನ್ನು ಅದ್ಕೋಬೇಕು, ಈ ರೀತಿ ಉಜ್ಜಬೇಕು. ಈ ರೀತಿ ಎಲ್ಲ ಪಾತ್ರೆಗಳಿಗೂ ನಾನು ಉಜ್ಕೋತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ರೀತಿ ಬೆಳ್ಳಿ ಪಾತ್ರೆಗಳಿಗೆ ಬೇರೆ, ಹಿತ್ತಾಳೆ, ತಾಮ್ರ ಆ ರೀತಿ ಪಾತ್ರೆಗಳಿಗೆಲ್ಲ ಸಪ್ರೇಟ್ ಸಪ್ರೇಟ್ ಅಂತ ಏನು ಯೂಸ್ ಮಾಡ್ತಾಯಿಲ್ಲ. ಎಲ್ಲದಕ್ಕೂ ಒಂದೇ ಮೆಥಡನ್ನೇ ಯೂಸ್ ಮಾಡ್ತಾ ಇರೋದು. ಎಲ್ಲ ಪಾತ್ರೆಗಳಿಗೂ ಸೇಮ್ ಮೆಥಡು ನಾನು ಇದೇ ರೀತಿ ನಿಂಬೆಹಣ್ಣನ್ನು ಅದ್ಕೊಂಡು ಹಚ್ಚಿಬಿಟ್ಟು ಸ್ವಲ್ಪ ಸಮಯ ಅದನ್ನು ಹಾಗೇ ಇಡ್ತಾಯಿದ್ದೀನಿ. ಅದು ಸ್ವಲ್ಪ ನೆನಿಬೇಕು, ಅಂದರೆ ತುಂಬ ಕರೆ ಕಟ್ಟಿದರೆ ಸ್ವಲ್ಪ ಹೊತ್ತು ಅದನ್ನು ಹಾಗೇ ಬಿಡಿ. ಎಲ್ಲದಕ್ಕೂ ಹಚ್ಚೋ ಅಷ್ಟೊತ್ತಿಗೆ ಚೆನ್ನಾಗಿ ಅದು ನೆಂದಿರುತ್ತೆ. ಅದಾದಮೇಲೆ ನಾವು ಟೂತ್ ಬ್ರಷ್ಷು ಇಲ್ಲ ಅಂತಂದರೆ ಒಂದು ತೆಂಗಿನ ನಾರು ಏನು ಬೇಕಾದರೂ ನೀವು ಯೂಸ್ ಮಾಡ್ಬೋದು ಉಜ್ಜೋದಕ್ಕೆ. ನಾನಿಲ್ಲಿ ಸ್ವಲ್ಪ ಸಂದಿಗಳಲ್ಲೆಲ್ಲ ಕ್ಲೀನ್ ಮಾಡ್ಕೋಬೋದು ಅಂತ ಟೂತ್ ಬ್ರಷನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ಹೊಸ ಟೂತ್ ಬ್ರಷ್ಷು, ದೇವರ ಪಾತ್ರೆ ಕ್ಲೀನ್ ಮಾಡೋಕ್ಕಂತಲೇ ಇಟ್ಟಿರೋ ಅಂಥದ್ದು. ಸೊ ಈ ರೀತಿ ಹೊಸದೊಂದು ಬ್ರಷನ್ನು ದೇವ್ರ ಪಾತ್ರೆ ಕ್ಲೀನ್ ಮಾಡೋದಕ್ಕೆ ಅಂತಲೇ ಇಟ್ಕೊಂಡ್ಬಿಟ್ರೆ ತುಂಬ ಈಸಿಯಾಗಿ ಕ್ಲೀನ್ ಆಗುತ್ತೆ. ಕೆಲವ್ರಿಗೆ ಟೂತ್ ಬ್ರಷ್ ಬಳಸೋದಕ್ಕೆ ಇಷ್ಟ ಇಲ್ಲ ಅನ್ನೋರು ತೆಂಗಿನ ನಾರನ್ನು ಸಹ ಯೂಸ್ ಮಾಡ್ಕೋಬೋದು. ಈ ರೀತಿ ಎಲ್ಲ ದೇವ್ರ ಪಾತ್ರೆಗಳನ್ನು ಇದೇ ಮೆಥಡಲ್ಲೇ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬಳಸಿರುವಂಥ ರಂಗೋಲಿ ಪುಡಿ ಫುಲ್ಲು ನೀವು ಜರಡಿ ಮಾಡಿ ನೀಟಾಗಿ ಒಂದು ಅಕ್ಕಿ ಹಿಟ್ಟಿರುತ್ತಲ್ಲ ಆ ರೀತಿ ಪೌಡರ್ನ ತಗೋಬೇಕು. ಅದಾದಮೇಲೆ ನೋಡಿ ಎಲ್ಲ ಪಾತ್ರೆಗಳನ್ನು ಕ್ಲೀನ್ ಮಾಡಿದ್ಮೇಲೆ ಒಂದೆರಡು ಸರ್ತಿ ನೀರಲ್ಲಿ ತೊಳೆದ್ಬಿಡಿ. ತೊಳೆದ ಮೇಲೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಈ ಮೆಥಡು ನೀವು ಟ್ರೈ ಮಾಡಿ ನೋಡಿ, ತುಂಬ ಈಸಿ ಮೆಥಡು. ಹಾಗೆ ಎಲ್ಲರಿಗೂ ಈ ವಸ್ತುಗಳು ಈಸಿಯಾಗಿ ಸಿಗೋ ಅಂಥದ್ದೇ. ನಿಂಬೆಹಣ್ಣಾಗಿರ್ಬೋದು, ರಂಗೋಲಿ ಪೌಡರ್ ಆಗಿರ್ಬೋದು, ಸಬೀನ ಆಗಿರ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.